ಫೆಬ್ರವರಿ 3ರಂದು ಬೀದರ್ ನಗರದ ಜಿಲ್ಲಾ ರಂಗಮಂದಿರದಲ್ಲಿ ನಡೆಯುವ SIR ಚಿಂತನಾ ಮಂಥನ ಸಮಾವೇಶ ಹಾಗೂ ರಾಷ್ಟ್ರೀಯ ವಿಚಾರ ಸಂಕಿರಣ ಕಾರ್ಯಕ್ರಮದ ಕರಪತ್ರಗಳನ್ನು ಬೀದರ್ ನಗರದ ಅಂಬೇಡ್ಕರ್ ವೃತ್ತದ ಬಳಿ ಪ್ರಚಾರಾರ್ಥವಾಗಿ ಸಿದ್ದರಾಮಯ್ಯ ಬೆಲ್ದಾರ್ ಶರಣರು, ಭಂತೆ ಸಂಘ ರಕ್ಷಿತ್ ಚನ್ನಬಸವಾನಂದ ಸ್ವಾಮೀಜಿಯವರು, ಸತ್ಯದೇವಿ ಮಾತಾಜಿ, ಪಾಸ್ಟರ್ ಕ್ಲೇರಿ ಡಿಸೋಜಾ, ಪಾಸ್ಟರ್ ವಿಜಯಕುಮಾರ್ ಡೇವಿಡ್, ಮೌಲಾನಾ ಮುಫ್ತಿ ಸಿರಾಜುದ್ದೀನ್ ನಿಜಾಮಿ, ಮೌಲಾನಾ ಮೋನಿಸ್ ಕಿರ್ಮಾನಿ ಜಂಟಿಯಾಗಿ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ SIR ವಿರೋಧಿ ಜನಾಂದೋಲನ ಸಮಿತಿಯ ಪ್ರಮುಖರಾಗಿರುವ ಶ್ರೀಕಾಂತ ಸ್ವಾಮಿ, ಮಾರುತಿ ಬೋದೆ, ಅಬ್ದುಲ್ ಮನ್ನಾನ್ ಸೇಠ್, ಮಹೇಶ್ ಗೋನಾಳ್ಕರ್, ವಿನಯ್ ಕುಮಾರ್ ಮಾಳ್ಗಿ, ಓಂಪ್ರಕಾಶ್ ರೊಟ್ಟೆ, ಜಗದೀಶ್ ಬಿರಾದರ್, ಡಾಕ್ಟರ್ ಮಕ್ಸೂದ್ ಚಂದಾ, ತಲಾ ಹಶ್ಮಿ ಮಹಮೂದ್, ನಿಜಾಮುದ್ದೀನ್, ವಿಜಯಕುಮಾರ್ ಆರ್, ಮಂಜುಳಾ ಮೆತ್ಸುಲಾ, ನಳಿನ್ ಕುಮಾರ್ ಶಾಮ್ಸನ್, ಡಾಕ್ಟರ್ ದೇವಿದಾಸ್ ತುಮಕುಂಟೆ, ಡಾಕ್ಟರ್ ಕಾಶಿನಾಥ ಚಲುವ, ವಿಠಲ್ದಾಸ್ ಪ್ಯಾಗೆ, ಸಂಜಯ್ ಜಾಗೀರ್ದಾರ್, ಮೊಹಮ್ಮದ್ ಆಸಿಫ್, ಮುಖೇಶ್ ರಾಯ್, ವಿನೋದ್ ಗುಪ್ತಾ, ಸಂದೀಪ್ ಕಾಂಟೆ, ಪ್ರದೀಪ್ ನಾಟೇಕರ್, ಅಮರ್ ಅಲ್ಲಾಪುರ್, ನಂದಮ್ಮ ಕುಂದೆ, ಸೋನಮ್ಮ ಕಸ್ತೂರೆ, ಕಮಲಮ್ಮ ಸಂತಪುರೆ, ಶಶಿಕಲಾ ಶರ್ಮಾ, ಸಂಗೀತಾ ಕಾಂಬ್ಳೆ, ಮನೋರಂಜನಿ ಮೋಹನ್ ಹಾಗೂ ಸುಮನ್ ಶಿಂದೆ ಸೇರಿದಂತೆ ಇನ್ನಿತರರು ಇದ್ದರು.
ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರತಿಯೊಬ್ಬ ಮಾನವರಿಗೆ ಸಮಾನ ಓಟಿನ ಹಕ್ಕನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ್ದಾರೆ. ಭಾರತದಲ್ಲಿರ್ತಕ್ಕಂಥ ಜನ ಪ್ರತಿಯೊಬ್ಬರು ಓಟ್ ಹಾಕಬೇಕು. ಆದ್ದರಿಂದ ತಮ್ಮ ಪ್ರಜಾತಂತ್ರನ ಉಳಿಸ್ಕೋಬೇಕು, ತಮ್ಮ ಹಕ್ಕನ್ನು ತಾವು ಪಡಿಬೇಕಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓಟಿನ ಹಕ್ಕನ್ನು ಎಲ್ಲರಿಗೂ ಕೊಟ್ಟಾರೆ. ಆದರೆ ಇತ್ತೀಚಿನ ಈ ದೇಶದ ಪರಿಸ್ಥಿತಿ ಸ್ವಲ್ಪ ವಿಚಿತ್ರ ದಿಕ್ಕಿನತ್ತ ಹೋಗ್ತಾ ಇದೆ. ಇಡೀ ದೇಶದ ಪರಿಸ್ಥಿತಿ ಸರಿಯಾಗಿಲ್ಲ. ಮಾನವ ಮಾನವರಲ್ಲಿ ತಾರತಮ್ಯ, ಭೇದ ಭಾವ, ಅಲಕ್ಷಿತರಿಗೆ ಇನ್ನಿಷ್ಟು ಅಲಕ್ಷ್ಯತೆ ಮಾಡ್ತಕ್ಕಂಥದ್ದು, ಬಲಿತರಿಗೆ ಇನ್ನಿಷ್ಟು ಬಲಿತರನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಈ ದೇಶದಲ್ಲಿ ನಡೀತಾ ಇದೆ. ಇದು ಆಗಬಾರ್ದು. ಬಲ್ಲವರಿದ್ದೀರಿ ಎಲ್ಲರೂ, ನೀವು ದೇಶ ಆಳವರು, ಸರಿಯಾಗಿ ಪ್ರಜ್ಞಾವಂತರಾಗ್ರಿ, ಸ್ವಲ್ಪ ಹೃದಯವಂತರಾಗ್ರಿ. ಯಾಕಂದರೆ ಈ SIR ಏನು ತಂದಾರೆ, ಇದರೊಳಗೆ ಅನೇಕ ಓಟ್ಗಳನ್ನ ಕಟ್ ಮಾಡ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ ನ್ಯೂಸ್ದಾಗ, ಅದ್ರಾಗ ನಾವು ನೋಡ್ತಾ ಇದ್ದೀವಿ. ಓಟ್ ಇವ್ರಿಗೆ ಹಕ್ಕಿಲ್ಲ, ಅವ್ರಿಗೆ ಹಕ್ಕಿಲ್ಲ, ಇವರು ಹೊರಗಿನವರು, ಇವರು ಬಂದವರು, ಇವರು ಘುಸ್ಪೇಟಿಗಳು ಏನು ಹೇಳ್ತಾರಲ್ಲ, ಇಂಥದ್ರಲ್ಲಿ ಅನೇಕ ಯಾರು ಇದ್ದರೆ ತೆಗಿಬೋದು. ಆದರೆ ಹಾಗಿಲ್ಲ. ಈ ದೇಶದ ನಾಗರಿಕರು, ಶೋಷಿತರು, ದುಡಿದು ಈ ದೇಶಕ್ಕೆ ಅನ್ನ ನೀಡ್ತಕ್ಕಂಥವ್ರು, ಬಿಲ್ಡಿಂಗ್ ಕಟ್ತಕ್ಕಂಥವ್ರು, ಅನೇಕ ಕಾರ್ಮಿಕ ಜನ ಅದಾರ. ಇವರೆಲ್ಲರ ಹಕ್ಕು ಕೂಡ ಸರ್ಕಾರ ಕಸ್ಕೊಳ್ತಾ ಇದೆ. ಈ ದಿಶೆಯಲ್ಲಿ ಇದು ಬಹಳ ದೊಡ್ಡ ದುರಂತದ, ಪ್ರಜಾಪ್ರಭುತ್ವದ ಕೊಲ್ಲುವ ವ್ಯವಸ್ಥೆ ಇದೆ ಇದು. ಪ್ರಜಾಪ್ರಭುತ್ವ ಉಳಿಬೇಕು. ಇತ್ತೀಚಿನ ಸರ್ಕಾರದ ವ್ಯವಸ್ಥೆಯನ್ನು ನೋಡ್ತಾ ಇದ್ದೀವಿ. ರಾಷ್ಟ್ರ ಮಟ್ಟದ ಸರ್ಕಾರದಲ್ಲಿ ಕೇಂದ್ರ ಆಳ್ತಾರಲ್ಲ ಅವ್ರು, ನಾನು ಯಾರ ಬಗ್ಗೆ ಮಾತಾಡಲ್ಲ, ಆದರೂ ಅನಿವಾರ್ಯ ಆಗಿದೆ ನಾನು ಮಾತಾಡೋದು. ಕೇಂದ್ರ ಸರ್ಕಾರದ ನಡೆ ಸರಿಯಾಗಿ ಇಲ್ಲ.
ಕೇಂದ್ರ ಆಳ್ತಕ್ಕಂಥ ಪಕ್ಷದವರು, ಅವ್ರಿಗೆ ಬೆಂಬಲ ಕೊಡ್ತಕ್ಕಂಥ ಒಂದು ಸಂಘಟನೆಗಳು ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇಲ್ಲ. ಅವರು ಎಲ್ಲ ಬರೀ ಬಲಿಷ್ಠ ಪರ ಅದಾರೆ. ಬಲಿಷ್ಠರು, ಮೇಲ್ಜಾತಿಯವರು, ಜಾತಿಯ ಬಲ, ಜನರ ಬಲ, ಬುದ್ಧಿಯ ಬಲದಿಂದ ತಮ್ಮ ಎಲ್ಲ ಹಕ್ಕನ್ನು ನಮ್ಮ ಕೈಗೆ ಇಟ್ಕೋಬೇಕಂತಾರೆ. ಆರ್ಥಿಕ ಹಕ್ಕು, ಆಡಳಿತ ಹಕ್ಕು, ಭೂಮಿಯ ಹಕ್ಕು. ಇತ್ತೀಚಿನ ಕೇಂದ್ರ ಸರ್ಕಾರ ನೋಡ್ತಾ ಇದ್ದೀವಿ, ನಮ್ಮದು ಎಲ್ಲಿ ಬಿಹಾರದೊಳಗೆ 1 ರೂಪಾಯಿ 1,000 ಎಕರೆ ಕೊಡ್ತಾರಂತ ಪ್ರಧಾನಮಂತ್ರಿ. ಯಾರಿಗೆ? ಅದಾನಿ ಅಂಬಾನಿ ಅವರಿಗೆ. ಇದೆಲ್ಲ ಮಧ್ಯಪ್ರದೇಶದಲ್ಲಿ 10,000 ಎಕರೆ ಫ್ರೀ ಕೊಡ್ತಾರೆ. ಬಡವರಿಗೆ ಏನೂ ಇಲ್ಲ, ಬಡವರಿಗೆ ಭೂಮಿ ಇಲ್ಲ, ಬಡವರು ಭೂಮಿ ತಗೊಳ್ಳಾರ್ದ ಪರಿಸ್ಥಿತಿಯಲ್ಲಿ ಈ ದೇಶ ತಂದಿದೆ. ಆದ್ದರಿಂದ ಸರ್ಕಾರ ಈ SIR ಏನು ತಂದದ ಇದು ನಿಲ್ಲಬೇಕು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಾಗರಿಕ ಹಕ್ಕು ಸಿಗಬೇಕು, ಓಟಿನ ಹಕ್ಕು ಸಿಗಬೇಕು, ಈ ಪ್ರಜಾಪ್ರಭುತ್ವ ಉಳಿಸ್ಬೇಕು. ಅದಕ್ಕಾಗಿ ಜನ ಇವತ್ತೇ ನಮ್ಮ ಬೀದರ್ನಲ್ಲಿ ಈ ನಾಗರಿಕರು ಎಲ್ಲರೂ ಭಾಳ ಒಳ್ಳೆ ರೀತಿ ಕಾರ್ಯ ಮಾಡಿದ್ದಾರೆ. ಏನು ಇದು ಉಳಿಸ್ಬೇಕಂತ ತಿಳ್ಕೊಂಡು ಒಂದು ಎಚ್ಚರಿಕೆ, ಒಂದು ಜನಜಾಗೃತಿ ಮಾಡ್ತಾ ಇದ್ದಾರೆ. ಈ ಜನಜಾಗೃತಿಯ ಉಪಯೋಗವನ್ನು ಪ್ರತಿಯೊಬ್ಬರು ಪಾಲ್ಗೊಳ್ರಿ, ಎಲ್ಲರೂ ಪಾಲ್ಗೊಂಡು ಈ ಕಾಯ್ದೆಯನ್ನು ವಿರೋಧ ಮಾಡಬೇಕು, ಸರ್ಕಾರ ಇದನ್ನು ಹಿಂಪಡಿಬೇಕನ್ನುವಂಥ ಒತ್ತಾಯವನ್ನು ಎಲ್ಲರ ಪರವಾಗಿ ಕೂಡ ನಾನಿಲ್ಲಿ ಸರ್ಕಾರದಲ್ಲಿ ಬೇಡ್ತಾ ಇದ್ದೀನಿ.
ಇವತ್ತು ಬೀದರಿನ ಎಲ್ಲ ಧಾರ್ಮಿಕ ಮುಖಂಡರು, SIR ವಿರೋಧಿ ಜನಾಂದೋಲನ ಸಮಿತಿ ವತಿಯಿಂದ ಎಲ್ಲ ಬಸವಪರ ಸಂಘಟನೆಗಳು ಮತ್ತು ಈ ಒಂದು ಭಾಗದ ಎಲ್ಲ ಧಾರ್ಮಿಕ ಸಂಘಟನೆಗಳು, ಎಲ್ಲ ಧರ್ಮಗುರುಗಳು ಸೇರಿ ನಾವು ಈ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. SIR ಅಂತಂದರೆ ನಿಮಗೆಲ್ಲ ಗೊತ್ತಿರುವಂತೆ ವಿಶೇಷ ತೀವ್ರ ಮತ್ತು ಪರಿವೀಕ್ಷಣೆ ಅಂದ್ರೆ ಪರಿಷ್ಕರಣೆ ಮಾಡ್ತಕ್ಕಂಥ ಒಂದು ನೆಪದಲ್ಲಿ ಅನೇಕ ಜನರ ಹೆಸರುಗಳನ್ನು ಕಟ್ ಮಾಡ್ತಾಯಿದ್ದಾರೆ ಮತಪಟ್ಟಿಯಿಂದ. ಇದು ಪ್ರಜಾಪ್ರಭುತ್ವ ವಿರೋಧಿ ನೀತಿ. ಅದಕ್ಕಾಗಿ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಕೇಂದ್ರ ಸರ್ಕಾರ SIR ಅನ್ನೋದನ್ನು ಅವರು ಕೂಡಲೇ ನಿಲ್ಲಿಸಬೇಕು. ನಾವು ನೋಡ್ತಾ ಇದ್ದೀವಿ, ಬಿಹಾರ, ಮಹಾರಾಷ್ಟ್ರ ಎಲ್ಲ ಕಡೆಯಲ್ಲೂ ಕೂಡ ಅನೇಕ ಜನ ವ್ಯಕ್ತಿಗಳ ಒಂದು ಹೆಸರುಗಳನ್ನು ಮತಪಟ್ಟಿಯಿಂದ ಲಕ್ಷ ಲಕ್ಷ ಜನರ ಹೆಸರುಗಳನ್ನು ಒಂದು ರಾಜ್ಯದಿಂದ ತೆಗಿತಾ ಇದ್ದಾರೆ. ಇದು ಜನವಿರೋಧಿ ನೀತಿ. ಪ್ರಜಾಪ್ರಭುತ್ವದಲ್ಲಿ ಮುಖ್ಯವಾಗಿ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಮತದಾನದ ಹಕ್ಕು ಭಾಳ ಮುಖ್ಯವಾದದ್ದು. ಮತದಾನದ ಹಕ್ಕು ಕಸ್ಕೊಂಡ ನಂತರ ಅವರಿಗೆ ರೇಷನ್ ಕಾರ್ಡ್ ಸಿಗಲ್ಲ, ಆಧಾರ್ ಕಾರ್ಡ್ ಸಿಗೋದಿಲ್ಲ, ಬೇರೆ ಯಾವ ಸೌಲಭ್ಯಗಳು ಕೂಡ ಸಿಗೋದಿಲ್ಲ. ಅವರು ಮತ್ತೆ ಒಂದು ದಿನ ಅವ್ರಿಗೆ ನೀವು ಭಾರತ ದೇಶವರೇ ಅಲ್ಲ ಅಂತ ತಿಳ್ಕೊಂಡು ಹೇಳಿ ಅವ್ರಿಗೆ ಹೊರಗೆ ಹಾಕ್ತಕ್ಕಂಥ ಪರಿಸ್ಥಿತಿನೂ ಬರ್ತದೆ. ಭಾರತೀಯರೇ ಆಗಿರ್ತಕ್ಕಂಥ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರ್ತಕ್ಕಂಥ, ದೇಶಕ್ಕೆ ಅನ್ನವನ್ನು ಕೊಡ್ತಕ್ಕಂತಹ ಜನಗಳ ಹೆಸರನ್ನು ಮತಪಟ್ಟಿಯಿಂದ ತೆಗೆಯುವಂತಹ ಒಂದು ಕಾರ್ಯ ನಡೀತಾ ಇದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಯಾರ ಹೆಸರುಗಳನ್ನು ಕೂಡ ಮತಪಟ್ಟಿಯಿಂದ ತೆಗಿಬಾರ್ದು, ಯಾರಿಗೂ ಅನ್ಯಾಯ ಆಗಬಾರ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಎಲ್ಲ ನಮ್ಮ ರಾಷ್ಟ್ರೀಯ ನೇತಾರರು ಭಾಳಷ್ಟು ಹೋರಾಟವನ್ನು ಮಾಡಿ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ. ಈ ಮತದಾನದ ಹಕ್ಕನ್ನು ಕಸಿದುಕೊಳ್ತಕ್ಕಂತಹ ಒಂದು ಅಧಿಕಾರ ಮತಪಟ್ಟಿಯಿಂದ ಹೆಸರು ತೆಗಿತಕ್ಕಂಥ ಒಂದು ಅಧಿಕಾರ ಯಾರಿಗೂ ಕೂಡ ಇಲ್ಲ. ಈ ರೀತಿಯಾಗಿ ಮಾಡ್ತಾ ಇರೋದು ತಪ್ಪು ಅಂತ ತಿಳ್ಕೊಂಡು ಹೇಳಿ ನಾವು SIRನ್ನು ವಿರೋಧಿಸ್ತಾ ಇದ್ದೇವೆ. ಜನರು ಕೂಡ ಜಾಗೃತರಾಗಬೇಕು. ಇವತ್ತು ನಮ್ಮ ದೇಶದಲ್ಲಿ ಏನು ನಡೀತಾ ಇದೆ, ಏನು ನಡೀತಾ ಇದೆ ಅನ್ನೋ ಅರ್ಥ ಮಾಡಿಕೊಂಡು ನಾವು ಇಂತಹ ಒಂದು ಜನವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ನೀತಿಗಳು ಬಂದಾಗ ವಿರೋಧ ಮಾಡಲಿಕ್ಕೆ ಜನ ಜಾಗೃತರಾಗಬೇಕು ಅಂಥೇಳಿ ನಾನು ಎಲ್ಲ ಪ್ರಜೆಗಳಲ್ಲಿ ಮತ್ತು ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತು ಕೇಂದ್ರ ಸರ್ಕಾರ ಇದನ್ನು SIRನ ಕೈಬಿಟ್ಟು ಜನಗಳ ಒಂದು ಮತ ಚಲಾವಣೆ ಹಕ್ಕನ್ನು ಕಸಿದುಕೊಳ್ತಕ್ಕಂಥ ಕಾರ್ಯ ನಿಲ್ಲಿಸಬೇಕು ಅಂಥೇಳಿ ನಾನು ಒತ್ತಾಯಪಡಿಸ್ತಾ ಇದ್ದೇನೆ.
मैं अगर मर जाऊं तो मेरी अलग पहचान लिख देना, मैं अगर मर जाऊं तो मेरी अलग पहचान लिख देना, मेरे माथे पर लहू से हिंदुस्तान लिख देना। लोगों ने कहा बाबा साहब अम्बेडकर से कि हम सब मिलकर रह सकें, तुम ऐसा एक संविधान लिख देना। मैं गुजारिश करूंगा कि आज हम प्लेन के बगैर रह सकते हैं, ट्रेन के बगैर भी रह सकते हैं, कपड़े के बगैर भी कैसी भी ज़िंदगी गुजार सकते हैं, लेकिन संविधान के बगैर हम ज़िंदगी नहीं गुजार सकते। हिंदुस्तान को अगर रखना है, भारत को अखंड रखना है, तो गुजारिश करूंगा संविधान की हिफाजत कीजिए। कभी CAA के उन्वान पर, कभी NRC के नाम पर, कभी SIR के नाम पर संविधान को तोड़ने की कोशिश की जा रही है। मैं गुजारिश करूंगा कि आप संविधान की हिफाजत कीजिए। जब भी कोई इंसान ओथ लेते हैं तो ये बोल कर लेते हैं कि हम संविधान की हिफाजत करेंगे। आज फिर तुम्हें तुम्हारा हलफ, तुम्हारा कसम याद दिलाई जा रही है कि आज संविधान की हिफाजत की ज़रूरत है। हम तमाम आए हैं तो संविधान की हिफाजत की गुजारिश के लिए आए हैं। हम तमाम लोगों से गुजारिश करते हैं, आप जुड़िए, इस तहरीक के साथ जुड़िए और तभी संविधान की हिफाजत कीजिए। अस्सलाम वालेकुम रहमतुल्लाह।
ಇಡೀ ಪ್ರಪಂಚದಲ್ಲಿ ಭಾರತದ ಸಂವಿಧಾನವು ಅತಿ ದೊಡ್ಡ ಸಂವಿಧಾನವಾಗಿದೆ, ಪ್ರಜಾಸತ್ವ ದೇಶವಾಗಿದೆ. ಈ ಒಂದು ದೇಶದಲ್ಲಿ ನಾವು ಇತ್ತೀಚಿನ ವರ್ಷಗಳಲ್ಲಿ ನೋಡಬೇಕಾದ್ರೆ ಕೆಲವೊಂದು ಕಾನೂನಿನ ಪ್ರಕಾರ, ಕಾನೂನು ಮುಖಾಂತರ ಆಗಿರ್ಬೋದು, ದಲಿತರನ್ನು, ಬುಡಕಟ್ಟು ಜನಾಂಗದವರನ್ನು ಮತದ ಪಟ್ಟಿಯಿಂದ ಹೊರಗೆ ಹಾಕುವಂತಹ ಒಂದು ದುರುದ್ದೇಶದಿಂದ ಮತದ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತೇವೆ ಅಂತೇಳಿ ಆಗಿರ್ಬೋದು, ನಮ್ಮ ತಂದೆ ತಾಯಿ ಮುತ್ಯನ ಕಾಲದಿಂದ ಅದರ ಪ್ರೂಫ್ ಕೊಡಿ ಎಂಬುದನ್ನು, ನಾವು ಭಾರತ ದೇಶದಲ್ಲಿ ಜನಿಸಿದ್ದೇವೆ ಎಂಬುದನ್ನು ದಾಖಲೆ ಕೊಡಿ ಎಂಬಂತಹ ರೀತಿಯಲ್ಲಿ ಈ ಒಂದು ಕಾನೂನನ್ನು ತರುವ ಮೂಲಕ ಅನೇಕ ಜನರನ್ನು ಈ ಒಂದು ಮತಪಟ್ಟಿಯ ಇಂದ ಹೊರಗೆ ಹಾಕುವಂಥ ಹುನ್ನಾರ ನಡೀತಾ ಇದೆ. ಯಾಕೆಂದರೆ ಈಗಾಗಲೇ ನಾವು ನೋಡಿದ್ದೇವೆ, ಅನೇಕ ರಾಜ್ಯಗಳಲ್ಲಿ ಚುನಾವಣೆ ಆಗಿರಬೇಕಾದ್ರೆ ಲಕ್ಷಾಂತರ ಜನರ ಅದನ್ನು ಅದರಲ್ಲಿ ಲೀಸ್ಟಲ್ಲಿ ಹೊರಗೆ ಬಿದ್ದವರು ಯಾರು? ಅನೇಕ ಬಾರಿ ಅವರಿಗೆ ಜಮೀನಿಲ್ಲ, ಮನೆ ಇಲ್ಲ, ಅವರು ಬುಡಕಟ್ಟು ಜನಾಂಗದವರು, ದೀನದಲಿತರು, ಮೈನಾರಿಟಿ ಕಮ್ಯುನಿಟಿಯವರು, ಇಂಥವರೇ ಆ ಒಂದು ಮತದ ಲೀಸ್ಟಲ್ಲಿ ಹೊರಗಿದ್ದಾರೆ. ಅದನ್ನು ನಾವು ಬೇಸರದಿಂದ ಹೇಳ್ತೇವೆ. ಇಲ್ಲಿ ಕೊಟ್ಟಿರುವಂತಹ ಒಂದು ಪ್ಯಾಂಪ್ಲೆಟಲ್ಲಿ ಬೆರಳು ತೋರಿಸ್ತದೆ. It is indication, ಅಂದರೆ ಮುಂದೆ ಬರುವಂಥ ಅಪಾಯವನ್ನು ತೋರಿಸುವಂತಹ ಒಂದು ಗಂಟೆ ಆಗಿದೆ. ಒಂದು ವೇಳೆ ದೇಶ ಹಾಳಾಗುವುದು ಹಾಳು ಮಾಡುವವರಿಂದಲ್ಲ, ಮೌನ ತಾಳುವವರಿಂದ. ಇಂದು ನಾವು ಮೌನ ತಾಳಿದರೆ ಅದರ ಅರ್ಥ ಏನೆಂದರೆ ನಾವು ಸರ್ವಧರ್ಮೀಯರು ಒಟ್ಟಾಗಿ ಇಲ್ಲ ಅಂತೇಳಿ ಅರ್ಥ. ಒಂದು ವೇಳೆ ಯಾವುದೇ ಧರ್ಮದಲ್ಲಿ ಆಗಿರ್ಬೋದು, ನಾವೆಲ್ಲರೂ ಒಬ್ಬರೇ, ಒಂದೇ ತಾಯಿಯ ಮಕ್ಕಳು, ಈ ಭೂಮಿ ತಾಯಿಯಲ್ಲಿ ಹುಟ್ಟಿದವರು, ಭಾರತ ದೇಶದಲ್ಲಿ ಹುಟ್ಟಿದವರು. ಆದುದರಿಂದ ನಾವು ಸರ್ವರು ಒಂದು ಮಾತಿನಲ್ಲಿ ಯಾವುದೇ ಸಮಸ್ಯೆ ಬಂದಾಗ ಒಂದಾಗಿ ಇರ್ತೇವೆ ಎಂಬಂತಹ ಸಂದೇಶವನ್ನು ಬೀದರ್ ನಾಡಿನಲ್ಲಿ ನಾವು ಕೊಡ್ತಾ ಬಂದಿದ್ದೇವೆ. ಅದನ್ನು ನಾವು ಕೊಡ್ತೇವೆ. ಸರ್ವಧರ್ಮೀಯರು ಒಂದಾಗಿ ನಿಲ್ತೇವೆ. ಯಾವುದೇ ಸಮಯದಲ್ಲಿ ಪ್ರಜಾ ತತ್ವಗಳನ್ನು ಎತ್ತಿ ಹಿಡಿತೇವೆ ಅಂತೇಳಿ ಈ ಮೂಲಕ ಹೇಳಲು ನಾನು ಸಂತೋಷ ಪಡ್ತೇನೆ. ಅದೇ ರೀತಿ 3ನೇ ತಾರೀಕಿನಲ್ಲಿ ಫೆಬ್ರವರಿ 3 ರಂಗಮಂದಿರದಲ್ಲಿ ಆಗುವಂಥ ಕಾರ್ಯಕ್ರಮಕ್ಕೆ ನಾವು ಸಂಪೂರ್ಣ ಸಹಕಾರ ಕೊಡ್ತೇವೆ. ಅಲ್ಲಿ ಜನರು ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ನಾನು ಸರ್ವ ಧರ್ಮೀಯರ ಮೂಲಕ, ಅದೇ ರೀತಿ ಇಲ್ಲಿರುವಂತಹ ಮತದ ಧರ್ಮದ ಮುಖಂಡರ ಮೂಲಕ ನಾನು ಸರ್ವರಿಗೆ ವಿನಂತಿಸ್ತೇನೆ. Father Clary D'Souza, Sacred Heart Church, Bidar.
ಈ ದೇಶದಲ್ಲಿ ಒಂದು ಕಾಲ ಹಿಂಗಿತ್ತು, 18 ವರ್ಷ ಮುಗಿದವರಿಗೆ ಕಡ್ಡಾಯವಾಗಿ ಮತದಾನ ಗುರುತಿನ ಚೀಟಿ ಕೊಡ್ಬೇಕಂತೇಳಿ ಸರ್ಕಾರಗಳು ಪ್ರಯತ್ನ ಮಾಡ್ತೀವಿ. ಆದರೂ ಈಗ ಕೇಂದ್ರ ಸರ್ಕಾರ ಏನು ಮಾಡ್ತಾಯಿದೆ, ಯಾವ ರೀತಿ ಈ ಮತದಾರದ ತಪ್ಪುಗಳು ಹುಡುಕಿ ಇವರು ಮತದಾನ ಚೀಟಿ ಹೆಂಗೆ ರದ್ದು ಮಾಡ್ಬೇಕಂತ ಕೆಲಸ ಮಾಡ್ತಾಯಿದೆ. ಇದು ಭಾಳ ಸಂವಿಧಾನ ವಿರೋಧಿ, ಇದು ಪ್ರಜಾಪ್ರಭುತ್ವದ ವಿರೋಧಿ. ಇದು ಯಾರಿಗೆ ತೊಂದರೆ ಅದ? ಈ ಒಂದು ಕಾನೂನೇನಿದೆ SIR ವಿಶೇಷ ಪರಿಷ್ಕರಣೆ, ತುರ್ತು ಪರಿಷ್ಕರಣೆ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಆದಿವಾಸಿ ಬುಡಕಟ್ಟು ಜನಾಂಗ, ದಲಿತ ಜನಾಂಗ, ಯಾರು ಶಿಕ್ಷಿತರಿಲ್ಲ, ಅಶಿಕ್ಷಿತರ, ಯಾರು ವಿದ್ಯಾಭ್ಯಾಸ ಪಡೆದಿಲ್ಲ, ಯಾರ ಮೇಲೆ 10ನೇ ಮಾರ್ಕ್ಸ್ ಕಾರ್ಡ್ ಇಲ್ಲ, ಯಾರ ಮೇಲೆ ಹುಟ್ಟಿನ ಸರ್ಟಿಫಿಕೇಟ್ ಇಲ್ಲ, ಅಂಥವ್ರಿಗೆಲ್ಲ ಭಾಳ ಕಷ್ಟದ, ಭಾಳ ಗಂಡಾಂತರ ಕಾಲ ಅದ. ಈ SIR ವಿರೋಧಿ ಜನಾಂದೋಲನ ಸಮಿತಿ ಅಂತೇಳಿ ನಾವು ಬೀದರ್ದಲ್ಲಿ ಕಟ್ಕೊಂಡು 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಇಲ್ಲಿ ಸಮಾನತೆಯನ್ನು ಸಾರಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವವೇ ಬೆಚ್ಚಿ ಬೀಳುವಂಥ, ಅಂದರೆ ಎಲ್ಲರೂ ಗೌರವಿಸುವಂಥ ಒಂದು ಸಂವಿಧಾನವನ್ನು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾವೈಕ್ಯತೆ, ಭ್ರಾತೃತ್ವ, ಬಂಧುತ್ವವನ್ನು ಸಾರುವಂಥ ಸಂವಿಧಾನ ಕೊಟ್ಟಿದ್ರು ಕೂಡ ಇಲ್ಲಿ ಒಡೆದಾಳುವ ನೀತಿ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದು ಯಾವುದೇ ಸರ್ಕಾರಗಳಿರಲಿ, ಸಂವಿಧಾನ ವಿರೋಧಿ ಚಟುವಟಿಕೆ, ಸಂವಿಧಾನ ವಿರೋಧಿ ಕಾನೂನುಗಳು ತಂದರೆ ನಾವು ಯಾವುದೇ ಪಕ್ಷದ ವಿರುದ್ಧ ಇಲ್ಲ. ನಾವು ಯಾರು ಸಂವಿಧಾನ ವಿರುದ್ಧ ಇರ್ತಾರ, ಯಾರು ಸತ್ಯದ ವಿರುದ್ಧ ಇರ್ತಾರ, ಯಾರು ಪ್ರಜಾಪ್ರಭುತ್ವ ವಿರುದ್ಧ ಇರ್ತಾರ, ಅವ್ರ ವಿರೋಧಿಗಳು ನಾವಿದ್ದೀವಿ. ನಾವು ಬುದ್ಧ, ಬಸವ, ಅಂಬೇಡ್ಕರ್ ಸಮಾನತೆ ಪರವಾಗಿ ಇದ್ದೀವಿ ಅಂತ ಹೇಳ್ತೀವಿ. ಇದು ಎಲ್ಲರೂ ದಯಮಾಡಿ 3ನೇ ತಾರೀಕಿಗೆ ನಮ್ಮ ಆರ್ಥಿಕ ತಜ್ಞರು, ವಿಶೇಷವಾಗಿ ಪರಕಲ್ಲ ಪ್ರಭಾಕರ್ ಸಾಹೇಬರು ಈ SIR ಅಂದರೆ ಏನು, ಯಾವ ರೀತಿ ಇದು ಬಡವರಿಗೆ ಕಷ್ಟ ಆಗ್ತದೆ, ಯಾರು ಶಿಕ್ಷಣ ಪಡೆದಿಲ್ಲ ಅವರಿಗೆ ಯಾವ ರೀತಿ ತೊಂದರೆ ಇದೆ ಇದರಿಂದ ಅನ್ನೋದ್ರ ಬಗ್ಗೆ ದಿನಾಂಕ 3/2/2026ರಂದು ಮುಂಜಾನೆ 11 ಗಂಟೆ ಜಿಲ್ಲಾ ಚನ್ನಬಸವ, ಡಾಕ್ಟರ್ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರದಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದ್ದೇವೆ. ತಾವ್ಯಾರು ಇದ್ರ ಬಗ್ಗೆ ಮಹತ್ವವನ್ನು ಪಡಿಬೇಕು, ಮಾಹಿತಿಯನ್ನು ಪಡಿಬೇಕಂದ್ರೆ ತಾವೆಲ್ಲರೂ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಬರಬೇಕಂತೇಳಿ ನಾನು ಮನವಿಯನ್ನು ಮಾಡ್ಕೋತೀನಿ. ಧನ್ಯವಾದಗಳು.